ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ನೆಕ್ಸ್ಟ್ ಹಾಕೋಂಥ ನ್ಯೂ ವ್ಲಾಗ್ ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ಸಿಗುತ್ತೆ. ನನ್ನ ವ್ಲಾಗ್ಸಿಗೆ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾ ಇಲ್ಲ. ವಿಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಫ್ರೆಂಡ್ಸ್, ಯಾಕಂಗೆ ಮಾಡ್ತಾಯಿದ್ದೀರಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ನೆಕ್ಸ್ಟು ಒಳ್ಳೆ ಒಳ್ಳೆ ಕಂಟೆಂಟ್ನ ಇಟ್ಕೊಂಡು ವೀಡಿಯೋಸ್ನ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತು ಸಂಕ್ರಾಂತಿ ಹಬ್ಬ ಇದ್ದಿದ್ದರಿಂದ ನಾವು ಹಿಂದಿನ ದಿವಸನೇ ಎಲ್ಲ ತಯಾರಿಗಳನ್ನ ಮಾಡ್ಕೋತಾ ಇದ್ವಿ. ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ವರ್ಷದಲ್ಲಿ ಬರುವಂಥ ಮೊದಲನೇ ಹಬ್ಬ ಆಗಿರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಇದ್ದಿದ್ದ ಮನೇಲಂತೂ ಆ ಹಬ್ಬದ ಖುಷಿನೇ ಬೇರೆ ಅಂತ ಹೇಳ್ಬೋದು. ಈ ಒಂದು ಹಬ್ಬದಲ್ಲಿ ಸಂಕ್ರಾಂತಿ ಎಳ್ಳನ್ನ ಮಾಡಿಬಿಟ್ಟು ಎಲ್ಲರ ಮನೆಗೂ ಎಳ್ಳು ಬೀರೋದು ಒಂದು ಸಂಪ್ರದಾಯ ಇದೆ. ಹಾಗೆಯೇ ಮೊದಲೆಲ್ಲ ರೈತರು ಬೆಳೆದಿರುವಂಥ ತರಕಾರಿಗಳು, ಅಂದರೆ ಈ ಸೀಸನಲ್ಲಿ ಬೆಳೆಯುವಂಥ ತರಕಾರಿಗಳನ್ನೆಲ್ಲ ಮೊದಲೆಲ್ಲ ಮನೆ ಮನೆಗೆ ಹಂಚ್ತಾ ಇದ್ರಂತೆ ಈ ಹಬ್ಬದಲ್ಲಿ. ಸೊ ಈಗ ಆ ಸಂಪ್ರದಾಯನ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈಗ ಎಳ್ಳು ಬೀರೋ ಟೈಮಲ್ಲಿ ಅವರೆಕಾಳು, ಬೇಯಿಸಿರುವಂಥ ಕಾಳುಗಳು, ಹಾಗೆಯೇ ಹಸಿ ಕಡಲೆಕಾಳು ಜೊತೆಗೆ ಬೋರೆ ಹಣ್ಣು, ಗೆಣಸು, ಇವು ಹಾಗೆಯೇ ಎಳ್ಳು ಬೆಲ್ಲ ಇದಿಷ್ಟನ್ನು ತೊಗೊಂಡೋಗಿ ಮನೆ ಮನೆಗೆ ಎಳ್ಳು ಬೀರ್ಬಿಟ್ಟು ಬರೋವಂಥದ್ದು ಪದ್ಧತಿ ಇದೆ. ಸೊ ಮೊದಲಿಂದ ನಡೆಸ್ಕೊಂಬಂದಿರೋದನ್ನು ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇವಾಗಲೂ ಕೂಡ ಮಾಡೋವಂಥದ್ದು. ಹಾಗೆ ನಾನಿಲ್ಲಿ ಪೊಂಗಲ್ ಮಾಡೋದಕ್ಕೆ ಹೆಸರುಬೇಳೆನ ಫಸ್ಟು ಬೆಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಅಷ್ಟೇ ಸಮ ಪ್ರಮಾಣದಲ್ಲಿ ಅಕ್ಕಿ ಜೊತೆಗೆ ನೀರು ಹಾಗೆ ಸ್ವಲ್ಪ ಹಾಲನ್ನ ಹಾಕಿಬಿಟ್ಟು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇನ್ನೊಂದು ಕುಕ್ಕರಿಗೆ ಗೆಣಸು ಹಾಗೆ ಅವರೆಕಾಯಿ, ಹಸಿ ಅವರೆಕಾಯಿನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಖಾರ ಪೊಂಗಲ್ಗೆ ಅತ್ತೆ ರೆಡಿ ಮಾಡ್ಕೋತಾಯಿದ್ರು. ಸೊ ನಾನು ಸ್ವೀಟ್ ಪೊಂಗಲ್ ಮಾಡಿದೆ, ಅತ್ತೆ ಖಾರ ಪೊಂಗಲ್ ಮಾಡಿದರು. ಅಲ್ಲಿಗೆ ಟಿಫನಿಂದು ಕೆಲಸ ಕಂಪ್ಲೀಟ್ ಆಯಿತು. ನಂತರ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತಲ್ಲ, ನಮ್ಮ ಮನೆಯವರೆಲ್ಲ ಪೂಜೆಗೆಲ್ಲ ಜೋಡಿಸ್ಕೋತಾ ಇದ್ದರು. ಸೊ ನಾನಿಲ್ಲಿ ಬೇಯಕ್ಕಿಟ್ಟಿರುವಂಥ ಅಕ್ಕಿ ಮತ್ತು ಬೇಳೆ ಬೆಂದ್ಕೊಂಡಿತ್ತು. ಸೊ ನಂತರ ಅದಕ್ಕೆ ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಇದು ತುಂಬ ಚೆನ್ನಾಗಿದೆ. ಸೊ ಕಲ್ಲು ಕಸ ಏನಾರ ಇತ್ತು ಅಂದರೆ ನಾನು ಅದನ್ನು ಕರಗಿಸ್ಬಿಟ್ಟು ಸೋಸ್ಕೊಂಡು ಹಾಕೋತೀನಿ. ಸೊ ನಂತರ ಬೆಲ್ಲ ಎಕ್ಸ್ಟ್ರಾ ಹಾಲನ್ನ ಸೇರಿಸ್ಕೊಂಡು ದ್ರಾಕ್ಷಿ, ಗೋಡಂಬಿ ಮತ್ತು ಒಣಕೊಬ್ಬರಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ನಂತರ 2-3 ಸ್ಪೂನ್ ತುಪ್ಪ ಮೇಲೆ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಪೊಂಗಲ್ಲು ರೆಡಿಯಾಗತ್ತೆ. ಸೊ ಈ ಒಂದು ಸಂಕ್ರಾಂತಿಗೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಾಡುವಂಥ ಸ್ಪೆಷಲ್ ಫುಡ್ ಅಂದರೆ ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್ ಆಗಿರುತ್ತೆ.
ಈಗ ನೈವೇದ್ಯಕ್ಕೆ ದೇವರಿಗೆ ನಾವು ಕಬ್ಬು, ಗೆಣಸು ಬೇಯಿಸಿಟ್ಕೊಂಡಿರೋವಂಥದ್ದು, ಹಾಗೆಯೇ ಅವರೆಕಾಯಿ ಜೊತೆಗೆ ಎಳ್ಳು ಬೆಲ್ಲ, ಹಾಗೆಯೇ ಸ್ವೀಟ್ ಪೊಂಗಲ್ಲು, ಇದಿಷ್ಟನ್ನು ದೇವರಿಗೆ ನೈವೇದ್ಯಕ್ಕೆ ನಾವು ಇವತ್ತಿನ ದಿನ ಮಾಡ್ತೀವಿ. ಹಾಗೆಯೇ ಎಳ್ಳು ಬೆಲ್ಲನ ಈ ಒಂದು ಹಬ್ಬದಲ್ಲಿ ಏನಕ್ಕೆ ಹಂಚೋದು ಅಂತ ಹೇಳಿದ್ರೆ, ಈ ಒಂದು ಹಬ್ಬ ಬರೋದು ಜನ್ವರಿಯಲ್ಲಿ, ಮೀನ್ಸ್ ಈಗ ತುಂಬಾ ಚಳಿ ಇರುತ್ತೆ, ಎಲ್ಲರ ಸ್ಕಿನ್ನಲ್ಲೂ ಆಯಿಲ್ ಕಂಟೆಂಟು ಡ್ರೈ ಆಗಿರುತ್ತೆ. ಸೊ ಈ ಟೈಮಿಗೆ ನಾವು ಮಾಡುವಂಥ ಎಳ್ಳು ಬೆಲ್ಲ, ಒಣ ಕೊಬ್ಬರಿ, ಹಾಗೆಯೇ ಶೇಂಗಾ ಬೀಜ, ಇದಿಷ್ಟರಲ್ಲೂ ಕೂಡ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಆ ಒಂದು ಪದಾರ್ಥನ ನಾವು ಸೇವಿಸ್ಬಿಟ್ಟು ನಮ್ಮ ಬಾಡಿನಲ್ಲಿ ಮೀನ್ಸ್ ಸ್ಕಿನ್ನಲ್ಲಿ ಆಯಿಲ್ ಕಂಟೆಂಟ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೊ ಈ ಒಂದು ಎಳ್ಳು ಬೆಲ್ಲನ ಹಂಚುವಂಥದ್ದು. ಮತ್ತು
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ.
ಸೊ ಕಂಪ್ಲೀಟಾಗಿ ಪೂಜೆ ಕೂಡ ಆಯಿತು. ನಂತರ ಟಿಫನು ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ ಕೂಡ ರೆಡಿಯಾಗಿತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ಎಳ್ಳು ಬೆಲ್ಲ ಪ್ಯಾಕಿಂಗ್ ಮಾಡೋಣ ಅಂತ ಕುತ್ಕೊಂಡ್ವಿ. ಮಧ್ಯಾಹ್ನದ ಊಟಕ್ಕೆ ರೊಟ್ಟಿ ಹಾಗೆ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಪಲ್ಯ ಕೂಡ ಮಾಡ್ಕೊಂಡಿದ್ದಾಗಿತ್ತು. ಎಳ್ಳಮಾವಾಸ್ಯೆಯಲ್ಲಿ ನಾವು ರೊಟ್ಟಿಗೆ ಎಳ್ಳನ್ನ ಹಾಕಿಬಿಟ್ಟು ರೊಟ್ಟಿ ಮಾಡ್ಕೋತೀವಿ. ಸೊ ಅಮಾವಾಸ್ಯೆಯಲ್ಲಿ ಮಾಡೋಕ್ಕಾಗದೇ ಇರೋ ಕಾರಣ ನಾವು ಸಂಕ್ರಾಂತಿನಲ್ಲಿ ರೊಟ್ಟಿಗೆ ಎಳ್ಳನ್ನ ಹಾಕ್ಕೊಂಡು ರೊಟ್ಟಿ ತಟ್ಕೊಂಡು ಅದಕ್ಕೆಲ್ಲ ಹಸಿ ಕಾಳಿನ ಪಲ್ಯನ ಮಾಡ್ಕೋತೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye.